ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯ ಬೇಕಾ, ತಗೊಳ್ಳೆ ತಗೊಳ್ಳೆ.
ತಗೊಂಡೆ, ನಾ ತಗೊಂಡೆ.
ಹಾಡಂದು ನಾ ಹಾಡುವೆನು ಹೃದಯ ಕೈತೆ, ಕವಿತೆಯನು ಬರೆದೆಯನು ಹೃದಯ ಹಾಡಗೀತೆ.
ತುಂಟ ತುಂಟ ನಿನಗೆ ಹಿಂಗು ಪ್ರೀತಿ ಉಂಟ, ಇದೇನಿದು ಹದಿನೆಂಟರ ನಂಟ. ತುಂಟ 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 ನಿನಗೆ ಹಿಂಗು ಪ್ರೀತಿ ಉಂಟ, ಇದೇನಿದು ಜನ್ಮಗಳ ನಂಟ.
ಏನ್ ಹುಡುಗಿರು ಹಿಂಗ್ಯಾಕಿಂಗ್ ಮಾಡ್ತೀರೋ, ಲೋ ಲೋ ಅಂತಂದು ಕಣ್ಣೀರಿಡ್ತೀರೋ. ಏನ್ ಹುಡುಗಿರು ಹಿಂಗ್ಯಾಕಿಂಗ್ ಮಾಡ್ತೀರೋ, ಲೋ ಲೋ ಅಂತ ನೀವು ಕಣ್ಣೀರಿಡ್ತೀರೋ. ಪ್ರೀತೆ ಪ್ರೀತೆ ಅವ್ರ ಬಿಟ್ಟು ನನ್ನ ಪ್ರೀತೆ, ಪ್ರೀತೆ ಪ್ರೀತೆ ಅವ್ರ ಬಿಟ್ಟು ನನ್ನ ಪ್ರೀತೆ. ನಿನ್ನೆಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ, ನೀನಿಲ್ಲದೆ ಲೋಕ ನ್ಯಾಯ ದರ್ಗಾದಿಂದ ಸೃಷ್ಟಿ ಅದ್ಭುತವೇ. ಪ್ರೀತೆ ಪ್ರೀತೆ ಅವ್ರನ್ನ ಬಿಟ್ಟು ನನ್ನ ಪ್ರೀತೆ.
ಯಾಕೆ ಚಿಂತೆ ಮಾಡ್ತಿ ಬಿಡು, ಅವ್ನ್ ಬಿಟ್ಟು ನಿನ್ನ ಪ್ರೀತಿಸ್ತಾನೆ. ಕಣ್ಣು ಮುಚ್ಕೊಂಡು ಎಲ್ಲ ಮುಚ್ಕೊಂಡು ಪ್ರೀತಿಸ್ತೀನಿ. ಸುಮ್ಮನೆ ಅಲ್ರಿ ನಿಂಗಣ್ಣವ್ರ, ಅಂಗಡಿ ಬಿಟ್ಟು ಇಲ್ಲಿ ಬಂದ್ ನಿಂತಿರಲ್ಲ ಯಾಕ?
ನಿಂತಿಲ್ಲಲೇ ಅವನ. ನೀ ನಿಮ್ಮ ಸಾಕ್ಷಿ ಬರ್ಲಿಲ್ಲ ಅಂತ ಬೇನ್ ಮರದ ಕಟ್ಟಿಸಿದ ಪ್ರದರ್ಶನ ಹಾಕಕತ್ತೇನೆ ಪ್ರದರ್ಶನ. ಹೌದಲ್ಲೇ
ಹಾಗೇನಿಲ್ಲ ಸಂಗಣ್ಣ, ಅಂಗಡಿ ಮನೆಯಲ್ಲಿ ಉಪ್ಪಿನಕಾಯಿ ಖಾಲಿಯಾಗಿ ಈಗ ಒಂದ್ ವಾರ ಆಯ್ತಾ, ಯಾಕ ಸಂಗವ ಬರ್ತಲ್ಲ ಅಂತ ವಿಚಾರಿಸ್ಕೊಂಡು ಹೋಗ್ತಾನೆ ಸಂಗವ. ಈಗ ನಿನ್ನ ಹತ್ರ ಉಪ್ಪಿನಕಾಯಿ ಇಲ್ಲ ನಾನು.
ಇಲ್ರಿ, ಮನ್ಯಾಗಿರೋದೆಲ್ಲ ಖಾಲಿ.
ನಮ್ಮ ಮನೇಲಿ ಉಪ್ಪಿನಕಾಯಿ ಇದ್ರ ನಾನು ಇಲ್ಲೇ ಬಿಟ್ಟ ಸ್ವಲ್ಪ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ನಿನ್ ನಿನ್ನ ಅಂಗಡಿ ಮುಂದೆ ಹೋದ್ರ ನೀ ನಿಲ್ಸಿರೋ ಗುಡ್ಡಕ್ಕೆ ನಿಂತ್ಕೊಂಡು ಎಲ್ಲಾ ಮಾತುಕತೆ ಮುಗಿದಂತ್ರ ಅರ್ಧ ಗಂಟೆ ಅಡಿಕೆ ಮನಸ್ಸಿರ್ತಲ್ಲ. ಹೌದಿಲ್ಲ ಸಿಂಗೆ?
ಹೌದೌದು, ನಾ ಈಗೆಲ್ಲ ಹೇಳಿ ಮುಗಿಸೀನಿ. ಈಗ ನಾಳೆ ನೀ ಬೆಂಗ್ಳೂರ್ಗೆ ಹೋಗ್ತಿಲ್ಲ, ಅಲ್ಲಿ ಹೋದಂದ್ರ ಒಂದೆರಡು ಚೀಲ ಉಪ್ಪಿನಕಾಯ್ದು ಹ್ಮ್
ಎರಡ್ ಸಲ ಲಾರಿ ಹುಡ್ಕೊಂಡ್ಬಿಡ್ತಾರ ಲಾರಿ.
ಹಂಗ ಮಾಡ ಸಂಗಣ್ಣ.
ಎಲ್ಲ ಕಳಿಸ್ಬಿಡು. ಮತ್ತೆ ಬರಕ್ಕಾಗ್ಲಿಲ್ಲ ಬೇರೆ ಕಡೆ ಕೊಟ್ಟು ಕಳಿಸು.
ನಂದು ಸ್ಟ್ಯಾಂಡರ್ಡ್ ಟೆಕ್ನಿಕ ಅವ್ರು ಹೇಳ್ಕೊಂಡ್ ಬರ್ತೇನೆ.
ಓದ್ಕೊಂಬ ಏನಾರ ಮಾಡು.
ಹಂಗ ಮಾಡು ಸಂಗಣ.
ಹಂಗ ಮಾಡಕ್ ಪಾಪ, ಹಂಗ ಮಾಡಿದ್ರೆ ನಾನೇ ಸುಮ್ಕಿರ್ತಾಳ? ಉಪ್ಪಿನಕಾಯಿ ಹೊತ್ಕೊಂಡ್ ನಿನ್ನ ಹತ್ರ ಬರದ್ರ ನೀ ಸುಮ್ಕಿರ್ತೀಯ? ಇತ್ಲಾಗ ನನ್ ಹೆಂಡ್ತಿಗಲ್ಲ, ಅತ್ಲಾಗ ನಿನಗಲ್ಲ, ಇನ್ ಮನೇಲಿ ನನಗಲ್ಲ, ಹೌದಲ್ಲೇ?
ಹೌದಾ ಸಂಗಣ, ನಾಳೆ ನಾಡ್ದಂತ ಹೇಗಾದ್ರೂ ರೆಡಿ ಮಾಡಿ ಕಳ್ಸ. ಸಂಗವ, ನಾ ಇನ್ ಬರ್ಲೆ.
ಈ ನನ್ನ ಮಗನಿಗೆ ರೆಡಿ ಮಾಡಿ ಕಳ್ಸಲ ದೇವ್ರನ್ನ ನಾನು ಮೆಸ್ತಾನೇನ್ರಿ? ಲೇ ಮಗನೇ, ನಾನು ಅಲ್ಲಿ ಇಲ್ಲಿ ರೆಡಿ ಮಾಡಿ ಕಳಿಸ್ತೀನಿ, ನೀ ಅಲ್ಲಿ ಬೇಗ ಮುಗಿಸಿ ಕಳ್ಸು.
ಏ ಏನಾರ ಮುಗಿಸ್ ಕಳ್ಸದ
ಅದ ನಿಮ್ ಯಾವ್ರ ಕೆಲಸನ?
ಹಿಂಗ ನಾ ಬ್ಯಾರೆ ಏನೋ ತಿಳ್ಕೊಂಡ್ಬಿಟ್ಟಿದ್ದೆ.
ನೀನೆಲ್ಲ ತಿಳ್ಕೊಂತೀನಿ, ನೀ ಅದ್ರಾಗ ಏನ ಆ ಮೂರ್ ಮಳೆ ಅಂಗಡಿ ನಿನ್ನ ಬಗ್ಗೆ ತಿಳ್ಕೊಂಡ್ಯಾ, ಈ ತೋಂಡಗರ ಬಗ್ಗೆ ತಿಳ್ಕೊಂಡ್ಯಾ, ಏನ್ ಮುಂದ್ ತಿಳ್ಕೊಂತೀನಿ ನಿಮ್ ವ್ಯವಹಾರದ ಬಗ್ಗೆನ. ನಾಳೆ ಬೆಂಗಳೂರು ಹೋಗ್ತಾನಲ್ಲ, ನಾಳೆ ಬೆಂಗಳೂರಿಗೆ ಬಂದ್ಮ್ಯಾಗ ನೋಡ್ಕೊತಾನೆ ನಿಮ್ ವ್ಯವಹಾರನ.
ಹಾ ನೋಡ ಹಾ
ಈಗ ಸದ್ಯಕ್ಕ ಮನೆಗೆ ಹೋಗೋಣ, ಮನೆಗೆ ಹೋದ್ಮೇಲೆ ಸರಿಯಾಗಿ ಮಾಡೋಣಂತ.
ಅಲ್ಲ, ಹೆಚ್ಚು ಕಡಿಮೆ ನೀ ಏನಾರ ಮಾತಾಡಕತ್ತಂದ್ರ ನೀನ್ ಡೈವರ್ಸ್ ಕೊಟ್ಟ ಆ ಮುದ್ಕನ್ ಜೊತೆಗೆ ಓಡೋಗ್ಬಿಡ್ತಾನ ನಾನು.
ನಾನೇ ಕಟ್ಟು ಬಸ್ತಾ ಇದ್ದಾನೆ ಇರಲ್ಲಪ್ಪ.
ನೋಡ, ಬಂಗಾರ. ಲವ್ವೇ ಖುಷಿ, ಎಲ್ಲ ಹುಸಿ, ಲವ್ವೇ ಖುಷಿ, ಎಲ್ಲ ಹುಸಿ.
ಯಾರಿಟ್ಟರೆ ಚುಕ್ಕಿ, ಯಾಕಿಟ್ಟರೆ ಹಕ್ಕಿ, ಯಾರಿಟ್ಟರೆ ಚುಕ್ಕಿ, ಯಾಕಿಟ್ಟರೆ ಈ ಚುಕ್ಕಿ.
ಮೇಕಪ್ ಮಾಡೋ ಇಟ್ಟಾರ, ಮೇಕಪ್ ಮಾಡೋ. ಮತ್ತ ಇನ್ಯಾರು ಇರ್ತಾರ? ಮೇಕಪ್ ಮಾಡೋ ಇಟ್ಟಿರ್ತಾರ. ಬಾ.
ನಾನು ನಿನ್ ಬಹಳ.
ಸಾಗರಿ, ನಾನು ಇಲ್ಲಿಗೆ ಬಂದು ಇಪ್ಪತ್ತು ದಿನಗಳಾದವು. ನಿನ್ನ ನೆನಪಿನಲ್ಲಿ ಕೊರಗಿ ಕೊರಗಿ ನನ್ನ ಹೃದಯಕ್ಕೆ ಕಾದ ಕಬ್ಬಿಣದ ಬರೆ ಎಳೆದಂತೆ ಬರೆದು ಕಳುಹಿಸಿದೆಯಾ ಮೂರು ಪತ್ರಗಳನ್ನು. ನನ್ನನ್ನು ಮರೆತು ಬಿಡು. ನನ್ನ ತಂದೆಯವರು ನನಗೆ ಬೇರೆ ವರ ನೋಡಿದ್ದಾರೆ. ಹಣ ಅಂತಸ್ತಿನಲ್ಲಿ ಕೋಟ್ಯಾಧೀಶ್ವರು. ನಿನ್ನಂತ ಬಿಕಾರಿಯನ್ನು ಕೈ ಹಿಡಿಯಲು ನಾಚಿಕೆಯಾಗುತ್ತದೆ ಎಂದು ಪತ್ರ ಬರೆದು ಕಳಿಸಲು ನಿನಗೆ ಮನಸ್ಸಾದರೂ ಹೇಗೆ ಒಪ್ಪಿತು ಸಾಗರಿ, ಹೇಗೆ ಒಪ್ಪಿತು? ಈ ಅನಾಥನ ಮೇಲೆ ತೋರಿದ ಪ್ರೀತಿ ಕರಗಿ ಹೋಯಿತೇನೆ ಸಾಗರಿ, ಕರಗಿ. ನೀನಿಲ್ಲದೆ ನೀನಿಲ್ಲದೆ ಒಂದು ಕ್ಷಣನೂ ಇರಲಾರೆ ಎನ್ನುವ ನುಡಿ ಬಿರುಗಾಳಿಗೆ ಸಿಲುಕಿ ಹಾರಿ ಹೋಯಿತೇನೆ ಸಾಗರಿ, ಸಾಗರಿ. ಇಂದೂ ಏನು ತಪ್ಪಿಲ್ಲ. ಶ್ರೀಮಂತರ ಕೈ ಹಿಡಿದರೆ ಸುಖವಾಗಿ ಬಾಳುವೆ ನೀನು. ನೀನು ಬಹಳ ಬುದ್ಧಿವಂತಿ ಸಾಗರಿ. ನನಗೆಷ್ಟೇ ನೋವಾದರೂ ನೀನು ಸುಖವಾಗಿರಬೇಕು, ಅದೇ ಈ ಅನಾಥನ ಆಸೆ ಸಾಗರಿ. ಇನ್ನೊಂದು ವಾರದೊಳಗೆ ನಿನ್ನ ಕೆಲಸ ಮುಗಿಯುತ್ತದೆ. ಆವಾಗಲಾದರೂ ನಿನ್ನ ಮುಖವನ್ನಾದರೂ ನೋಡಲು ಓಡಿ ಓಡಿ ಬರುವೆ ಸಾಗರಿ, ಓಡಿ ಓಡಿ ಬರುವೆ.
ಈ ಜಗತ್ತಿನ ಹೆಸರು ಕೇಳಿದರೆ ಸಾಕು, ಬಡ ಹೆಣ್ಣುಗಳ ಕಡೆಗಡೆಯ ನಡಿಗೆ ಸಂತೋಷದಿಂದ ಸೆರಗಾಸುವರು. ಮಲ್ಲಿಗೆಯ ಮಂಚದ ಮೇಲೆ ಅಂದಾಗ ಏಕದಿಂದ ಆ ಬಡ ಬಿಕಾರಿ ಹಾಲಪ್ಪನ ಮಗಳು ಸಾಗರಿ ಈ ಕಾಮದ ಸರದಾರನಿಗೆ ದಕ್ಕದಂತೆ ಹಕ್ಕಿಯಾಗಿ ಹಾರಿ ಹೋಗುತ್ತಾಳೆ. ಆ ಪಕ್ಕ ಬಲಿತ ಚಲುವೆ ಸಾಗರಿ ಅವಳು ನನ್ನ ಕೈ ಸೇರಿದರೆ ಗಳಿಸುವೆ ಕೋಟಿ ಕೋಟ್ಯಾಂತರ ಹಣ. ಅವಳು ನನ್ನ ಕೈ ಸೇರುವ ತನಕ ಲಕ್ಷ ಲಕ್ಷ ಸುರಿಸುವೆ ಭರತನ ಬಾಯಿಗೆ. ಹಣಕ್ಕಿಂತ ಭರತ್ ಅವಳನ್ನು ತಂದು ನನಗೆ ಒಪ್ಪಿಸದಿದ್ದರೆ ಮೇ ಜೀವನ್ ಮೈ ಜಗತ್ತೋ ಮರಣ. ನಂತರ ನಾನಾಗಿವೆ ಸಾಗರಿಯ ಬಾಳಿಗೆ ಸೂತ್ರಧಾರಿ. ಆಗ ಆ ಸಾಗರಿ ಪಾತ್ರಧಾರಿಯಾಗಿ ನಟಿಸಬೇಕು ನಾನು ಆಡಿಸಿದಂತೆ.
ಹಲೋ ಜಗತ್, ನೀನು ರೆಡಿಯಾಗಿರುವಿಯಾ?
ಎಲ್ಲಿಗೆ ಕರೆದುಕೊಂಡು ಹೋಗಿ ಮಾನ ಕಳೆಯಬೇಕೆಂದಿರುವೆ?
ಜಗತ್, ಏಕೆ ಹುಚ್ಚ ಹುಚ್ಚನಂತೆ ಮಾತನಾಡುತ್ತಿರುವಿಯೋ? ನಿನ್ನೆ ಹೇಳಿದ ವಿಷಯವು ನಿನಗೆ ನೆನಪಿಲ್ಲವೇ?
ನನಗೆ ನೆನಪಿದೆ, ಆದರೆ ನಾನು ತಿಳಿಸಿದ ವಿಷಯ ನಿನಗೆ ನೆನಪಿರಬೇಕಲ್ಲ. ಹಾಗೆ ನೆನಪಿಲ್ಲದೆ ತುಡಿಗೆ ತುಡಿಗೆ ಬರೆಯದಲ್ಲಿ ಅವಳನ್ನು ತಂದು ನನಗೆ ಒಪ್ಪಿಸುತ್ತಿದ್ದೆ. ಲೇ ಭರತ್, ನೀನು ಸತ್ತರೆ ನಿನ್ನಿಂದ ಆ ಕೆಲಸ ಎಂದಿಗೂ ಸಾಧ್ಯವಿಲ್ಲ.
ಜಗತ್, ಅಷ್ಟು ಕೇವಲವಾಗಿ ತಿಳಿದುಕೊಳ್ಳಬೇಡ ನನ್ನನ್ನು. ಹಾಗದೆ ಮಾಡುವನು ರೂಢಿಗಳ ಉತ್ತಮನು. ನಾನು ಹಾಗೆ ಮಾಡಿ ತೋರಿಸಿದ ನಂತರ ಹೇಳ್ತೇನೆ, ತಿಳಿಯಿತೆ?
ವಯಸ್ಸಾದ ಮುದುಕನಿಗೆ ಯೌವನ ತುಂಬಿದ ಹೆಣ್ಣನ್ನು ಕಟ್ಟಿದರೆ ಅವಳು ಕಂಡವರ ಪಾಲಾಗುತ್ತಾಳೆ. ಅದರಂತೆ ದಿನವೂ ನಾವು ಹೀಗಿದ್ದರೆ ಮುದುಕರಾಗಿ ಬಿಡುತ್ತೇವೆ. ಆಗ ನಮ್ಮಿಂದ ಆಗ ನಮ್ಮಿಂದ ಏನಾಗಲಾರದು ಭರತ್.
ನೀನೇಕೆ ನೀನೇಕೆ ಭಯಪಡುವಿ ಜಗತ್? ನಾನಾಗಲೇ ಆ ಸಾಗರಿಯ ತಂದೆಯನ್ನು ವಿಚಾರಿಸಿದ್ದೇನೆ.
ಏನೆಂದು ವಿಚಾರಿಸಿದೆಯೋ?
ನಿನ್ನ ಮಗಳ ಸಾಗರಿಯನ್ನು ನನ್ನ ತಮ್ಮ ಪುನೀತನಿಗೆ ಕೊಟ್ಟರೆ ಬೇಗ ಅವರ ಮದುವೆ ಮಾಡುವನೆಂದು.
ಆಗ ಏನೆಂದು ಹೇಳಿದ ಆ ಮುನಿಯ?
ಮುಂದಿನ ವಾರವೇ ಇಟ್ಟುಕೊಳ್ಳೋಣ, ನೀವು ಬೆಂಗಳೂರಿಗೆ ಹೋಗಿ ಬನ್ನಿ ಎಂದು ಹೇಳಿದ.
ಹಾಗಾದರೆ ಬೇಗ ಹೋಗಿ ಬರೋಣ ನಡಿ. ಲೇ ಸಂಗಪ್ಪ,
ಬಂದೇನ್ರಿ
ನಾ ಹೇಳಿದ ಸಾಮಾನುಗಳೆಲ್ಲ ತುಂಬಿಟ್ಟಿವೆ ಸೂಟ್ಕೇಸಿಗೆ?
ಎಲ್ಲ ರೆಡಿ ಮಾಡಿರ್ರಿ.
ಆಯ್ತು, ತೆಗೆದುಕೊಂಡು ಬಾ. ಹಾಗೆ ಆ ಸಂಪಿಗೆಯನ್ನು ಕರೆದುಕೊಂಡು ಬಾ.
ತಗೊಂಡ ಬರ್ತಾನೆ, ಕರ್ಕೊಂಡ ಬರ್ತಾನೆ.
ನೋಡಿ, ನಿಮ್ಮ ಕೆಲಸ ಮುಗಿದ ತಕ್ಷಣ ಆದಷ್ಟು ಬೇಗ ಬಂದ್ಬಿಡಿ.
ಸಂಪಿಗೆ, ನಾವು ಬರಲು ಒಂದು ವಾರವಾಗಬಹುದು. ಮನೆ ಕಡೆ ತೋಟದ ಕಡೆ ನೋಡಿಕೊಳ್ಳಲು ಆ ಸಾಗರನಿಗೆ ಹೇಳು. ಸಾಯಂಕಾಲ ಮನೆ ಮುಂದೆ ಕಾವಲಿರಲು ಅವನಿಗೆ ಹೇಳು. ನಾನಿನ್ನು ಬರಲೇ ಸಂಪಿಗೆ?
ಸರಿ, ಹಾಗೆ ಹೋಗ್ ಬನ್ನಿ, ಬೇಗ ಬರ್ಬೇಕು. ಆದ್ರೆ
ಆಯ್ತು.
ಸಂಪಿಗೆ, ನಮ್ಮ ಕೆಲಸ ಮುಗಿಯುವುದು ಒಂದೇ ತಡ, ಬೇಗನೆ ಬಂದು ಬಿಡುತ್ತೇವೆ. ಟಾಟಾ.
ಹೋಗಲೇ ಜಗತ್ತ ಭರತ, ನೀವಿಬ್ರು ಎಂತ ಕ್ರೂರಿಗಳಂತ ನನಗೆ ಚೆನ್ನಾಗಿ ಗೊತ್ತು. ಮೂರು ವರ್ಷದಿಂದ ನನ್ನನ್ನ ಈ ಮನೆಯಲ್ಲಿ ಮಹಾರಾಣಿ ತರ ಬೆಳೆಯಾಗಿ ಬಿಟ್ರಲ್ಲ, ಯಾಕೆ ಗೊತ್ತಾ? ನನ್ನನ್ನ ಹೇಗಾದ್ರೂ ಮಾಡಿ ಹಾಳು ಮಾಡಿ ಸೂಳೆ ಪಟ್ಟ ಕಟ್ಟಿ ಬೀದಿಗೆ ಎಸಿಬೇಕು ಅಂತನ? ನಮ್ಮಂತ ನಮ್ಮಂತ ಬಡ ಹೆಣ್ಣು ಮಕ್ಕಳನ್ನ ಜೀವನ ಹಾಳು ಮಾಡಿ ನೀವು ಸುಖವಾಗಿರ್ತೀರಾ? ಆದ್ರೆ ನಾನು ನಿಮ್ಮನ್ನ ನಾಶ ಮಾಡದೆ ಮಾತ್ರ ಇರೋದಿಲ್ಲ. ಹೇಗಾದ್ರೂ ಮಾಡಿ ಸಾಗರ್ ಒಳಗಡೆ ಇದ್ದಾನೆ, ಸಾಗರ್ಗೆ ನನ್ನ ಪ್ರೀತಿ ವಿಷಯ ನಾನು ತಿಳಿಸ್ಲೇಬೇಕು. ಅವನನ್ನ ನಾನು ಕೂಗ್ಲೇಬೇಕು. ಸಾಗರ್, ಸಾಗರ್.
ಏಕಮ್ಮವ್ರೆ, ನನ್ನನ್ನು ಕರೆದಿರ?
ಅಮ್ಮ ಯಾರಿಲ್ಲಿ ಅಮ್ಮ? ನನಗಂತೂ ಮಕ್ಕಳಿಲ್ಲ, ಗಂಡ ಇಲ್ಲದೆ ಇಲ್ಲಿ ಮಕ್ಕಳೆಲ್ಲ ಅಂದ್ರೆ ಬರುತ್ತೆ.
ಏಕಮ್ಮ ಹಾಗೆ ಮಾತನಾಡುವೆ? ಶ್ರೀಮಂತ ಮನೆ ಮಹಾರಾಣಿಯನ್ನು ಅಮ್ಮ ಎಂದು ಕರೆದರೆ ತಪ್ಪೇನು?
ನೀನು ತಿಳಿದುಕೊಂಡಿರೋದು ತಪ್ಪು.
ಆಯ್ತಮ್ಮ, ನನ್ನಲ್ಲೇ ತಪ್ಪಾಗಲಿ, ನನ್ನನ್ನು ಏಕೆ ಕರೆದಿರಿ?
ನೋಡು, ನಿನ್ನಲ್ಲಿ ಒಂದು ವರ್ಷದಿಂದ ಒಂದು ವಿಷಯನ ಮುಚ್ಚಿಟ್ಟಿದೆ, ಅದನ್ನ ಹೇಳಬೇಕು ಅಂತ ನಾನಿಲ್ಲಿ ಕರೆದಿದ್ದೀನಿ.
ಆಯ್ತು, ಅದೇನಂತ ಬಿಗನೆ ಹೇಳಮ್ಮ, ನಡೆಯುವುದಾದರೆ ನಡೆಸಿಕೊಡುತ್ತೇನೆ.
ನನ್ನ ನನ್ನ ಕೈ ಮೇಲೆ ಕೈ ಇಟ್ಟು ಮಾತು ಕೊಟ್ರೆ ಮಾತ್ರ ಹೇಳ್ತೀನಿ.
ನೋಡಮ್ಮ, ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು ಎಂಬುವಂತೆ ನೀನು ಹೇಳುವ ಮಾತು ನನ್ನಿಂದ ನಡೆಸಲಾಗದಿದ್ದರೆ ಮಾತಿಗೆ ತಪ್ಪಿದ ಮೂರ್ಖ ಎಂದು ನೀನು ಹೇಳುವೆ. ಅದಕ್ಕಾಗಿ ಅದೇನಂತ ಮೊದಲೇ ತಿಳಿಸಮ್ಮ.
ಹಾ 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 ಹೇಳ್ತೀನಿ, ಆದ್ರೆ ಮಾತು ಮಾತಿಗೆ ನನ್ನ ಅಮ್ಮ ಅಮ್ಮ ಅಂತ ಕರೀದನ ಬಿಡು.
ಹಾಗಾದರೆ ಏನೆಂದು ಕರೆಯಲಿ?
ನನ್ನ ಪ್ರೀತಿಯಿಂದ ಸಂಪಿಗೆ ಸಾಕು.
ನಾನು ಹಾಗೆ ಕರೆಯುವುದನ್ನು ಶ್ರೀಮಂತರು ನೋಡಿದರೆ ನನ್ನ ನಾಲಿಗೆಯನ್ನು ಕತ್ತರಿಸುತ್ತಾರೆ.
ನಿನ್ನ ನಾಲಿಗೆನ ಕತ್ತರಿಸಾಕಕ್ಕೆ ಅವನೇನ ನಾನು ಕಟ್ಕೊಂಡು ಗಂಡನ?
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡು, ನಾನು ಮೂರು ವರ್ಷದಿಂದ ನಾನು ಅನುಭವಿಸಿದ ನೋವು ನಾನು ನಿನಗೆ ಹೇಳಬೇಕು ಅಂತ ಇದ್ದೀನಿ.
ಹಾಗಾದರೆ ಈ ಮನೆಯಲ್ಲಿ ಮಹಾರಾಣಿ, ನೀ ಹೇಳುವುದು ಬೇಡ, ನಾನು ಕೇಳುವುದು ಬೇಡ. ನೀವು ಹೇಳುವ ಮಾತು ನಾನು ಕೇಳುತ್ತಾ ಹೋದರೆ ನಿಮ್ಮ ತುತ್ತು ಕೂಳು ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿತ್ತು. ನಾನಿನ್ನು ಬರುತ್ತೇನೆ.
ನಿಲ್ಲಿ ನೋಡಿ, ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಆದ್ರೆ ನಾನು ಆ ರೀತಿ ಮಾಡ್ಲಿಲ್ಲ. ನಾನು ನನ್ನ ಜೀವನದ ಕಥೆನ ಹೇಳ್ತೀನಿ, ಅದನ್ನ ದಯವಿಟ್ಟು ಸಮಾಧಾನದಿಂದ ಕೇಳಿ.
ಆಯ್ತು, ಅದೇನಂತ ಬೇಗ ಹೇಳು.
ನೋಡಿ, ನಾನು ತಂದೆ ತಾಯಿ ಕಾಣದ ಬಡ ಹೆಣ್ಣು.
ಹಾಗಾದರೆ ಈ ಮನೆಯಲ್ಲಿ ಮಹಾರಾಣಿ ಅಂತ ಇರಲು ಕಾರಣ?
ನಾನು ಒಂದು ಅನಾಥಾಶ್ರಮದಲ್ಲಿದೆ. ಸ್ವಾಮೀಜಿಗಳು ನನ್ನ ಕೈಗೆ ಒಂದು ಪತ್ರನ ಕೊಟ್ಟು ಇದು ಪೋಸ್ಟ್ ಆಫೀಸ್ಗೆ ಹಾಕ್ಬಿಟ್ಟು ಬಾ ಅಂತ ಕಳಿಸಿದ್ರು. ನಾನು ಹಾಕಿ ಹಾಕಿ ಮರಳಿ ಬರುವಾಗ ಈ ಪಾಪಿ ಭರತನ ನನ್ನ ಕಿಡ್ನಾಪ್ ಮಾಡಿ ಜಗತ್ತಿನ ಮನೆ ಸೇರಿಸ್ತ. ಇದೇ ನನ್ನ ಕತೆ.
ಭರತ್ ನಿನ್ನನ್ನು ಕಿಡ್ನಾಪ್ ಮಾಡಲು ಕಾರಣ?
ಅದೇನೋ ಗೊತ್ತಿಲ್ಲ, ಭರತು ಜಗತ್ತಿಬ್ಬರು ಬಡ ಹೆಣ್ಣು ಮಕ್ಕಳನ್ನ ಪರದೇಶಕ್ಕೆ ಮಾರುವರು. ಇದೇ ಅವರ ಬಿಸ್ನೆಸ್, ಇದೇ ಅವರ ವ್ಯವಹಾರ.
ಅವರು ದಲ್ಲಾಳಿಗಳು ಸರಿ, ನಿನ್ನನ್ನು ಪರದೇಶಕ್ಕೆ ಮಾರದೆ ಮನೆಯಲ್ಲೇ ಇಟ್ಟುಕೊಂಡರು.
ಅದೇ ಅದೇ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ನನ್ನ ಮೇಲೆ ಮನಸ್ಸಾಗಿದ್ರೆ ನಾನು ಮನೇಲಿ ಒಂಟಿಯಾಗಿ ಇರ್ತೀನಿ, ಯಾವತ್ತಾದ್ರೂ ನನ್ನ ಶೀಲ ಗೆಡಿಸ್ಬೋದಾಗಿತ್ತು. ಆದ್ರೆ ಅವರಿಬ್ರು ಯಾಕೋ ಗೊತ್ತಿಲ್ಲ, ನನ್ನ ಬಗ್ಗೆ ಆ ಭಾವನೆನೇ ಮೂಡಿಲ್ಲ ಅವ್ರ ಮನಸ್ಸಲ್ಲಿ. ಸಾಗರ್
ಒಳ್ಳೆಯದು ಬಿಡು, ನಿಮ್ಮನ್ನು ಹಾಗೆ ಕಾಪಾಡಲಿ ಆ ದೇವರು. ನಾನಿನ್ನು ಬರಲೇ?
ನೋಡಿ, ನೀವು ಹೋಗ್ತೀನಿ ಅಂತಿದ್ದೀರಲ್ಲ, ನಾಳೆ ನನ್ನ ಶವ ನೋಡೋದಕ್ಕಾದ್ರೂ ಬೇಗ ಬನ್ನಿ.
ಏಕೆ ಸಂಪಿಗೆ ಹುಚ್ಚು ಹುಚ್ಚಾಗಿ ಮಾತನಾಡುತ್ತಿರುವೆ?
ಯಾಕೆ ಅಂತ ಕೇಳ್ತಾ ಇದ್ರಲ್ಲ, ನೀವೇ ನನ್ನ ಮೇಲೆ ಕನಿಕರ ತೋರ್ತಿದ ಮೇಲೆ ನಾನು ಹುಚ್ಚುಚ್ಚಾಗಿ ಮಾತಾ ಮಾತಾಕ್ ಮಾತಾಡಬಾರ್ದು. ನೋಡಿ, ನಾನು ಈ ಮನೆಗೆ ನೀವು ಕೆಲಸಕ್ಕೆ ಬಂದಾಗಿನಿಂದ ನನ್ನ ಮನಸ್ಸಲ್ಲಿ ನಿಮ್ಮನ್ನ ಇಟ್ಕೊಂಡು ಪೂಜಿಸ್ತಾ ಇದ್ದೀನಿ. ದೇವರು ಪೂಜಿಸೋ ದೇವರೇ ವರ ಕೊಡದೆ ಇದ್ಮೇಲೆ ಈ ರಾಕ್ಷಸರ ನಡುವೆ ನಾನು ಇಲ್ಲಿ ಹೇಗ್ ಬದುಕಲಿ?
ಸಂಪಿಗೆ, ನೀನು ತಪ್ಪಲಿ ಅಂತ ತಿಳಿದುಕೊಳ್ಳಲಿ ನಿನ್ನನ್ನು ಕೈ ಹಿಡಿಯಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಆದರೆ ಈ ವಿಷಯ ಜಗತ್ತು ಭರತನಿಗೆ ಗೊತ್ತಾದರೆ?
ಅವರಿಗೆ ಗೊತ್ತಾಗದಾಗೆ ನಾವು ಮುಂದೆ ಬರೋದ್ರಾಯ್ತು. ನನ್ನನ್ನ ಕೈ ಹಿಡಿದು ಕಾಪಾಡುವ ಜವಾಬ್ದಾರಿ ಮಾತ್ರ ನಿಮ್ಮದು.
ಆಯ್ತು ಆಯ್ತು, ನನ್ನ ತಂಗಿಯ ಮದುವೆ ಮೊದಲು, ಆಮೇಲೆ ಇದಕ್ಕೆ ನಿನ್ನ ಇಷ್ಟ.
ಸರಿ, ಹಾಗಾದ್ರೆ ನಿಮ್ಮ ಇಷ್ಟದಂತೆ ಆಗ್ಲಿ. ನನ್ನ ಜೊತೆ ಸ್ವಲ್ಪ ಹಾಡಿ ಕುಣಿಬಾರ್ದೆ?
ಆ.
ನೋಡಿ, ಇದೇ ಸಂತೋಷದಲ್ಲಿ ನಾನು ಒಳಗಡೆ ಸೇರಿಸಿ ಅಡಿಗೆ ಮಾಡಿದೆ, ಬನ್ನಿ ಊಟ ಮಾಡೋಣ.
ಆಯ್ತು, ನಾನು ನನ್ನ ಪ್ರಾಣದಂತಿರುವ ನನ್ನ ತಂಗಿಯ ಮುಖವನ್ನು ನೋಡಿ ಬೇಗನೆ ಬರುತ್ತೇನೆ.
ಹಾಗೆ ಆಗ್ಲಪ್ಪ, ಸ್ವಲ್ಪ ಕಾಫಿನಾದ್ರೂ ಕುಡ್ದು ಹೋಗ್ಬೇಕಲ್ಲ.
ಸಾಗರಿ, ನಮ್ಮ ಮದುವೆ ವಿಷಯ ಮಾತನಾಡಬೇಕಂತ ನಿನ್ನನ್ನು ಕಾಣಲು ಸಾಕಷ್ಟು ಪ್ರಯತ್ನ ಪಟ್ಟೆ, ಆದರೆ ನನ್ನ ಕೈಗೆ ಸಿಗಲೇ ಇಲ್ಲ. ಮನೆಯಲ್ಲಿ ನೀನೇನಾದರೂ ವಿಚಾರಿಸಿದೆಯಾ?
ಸರಿ, ನಮ್ಮಣ್ಣನನ್ನು ಕೇಳುವ ಧೈರ್ಯ ನನ್ನಲ್ಲಿಲ್ಲ. ನಾನು ಅವತ್ತು ಹೇಳಲಿಲ್ಲ, ನಮ್ಮಣ್ಣ ಒಪ್ಪದಂತೆ ನಾನು ಕೇಳಬೇಕಾಗುತ್ತದೆ ಅಂತ.
ಸರಿ ಬಿಡು, ನಿನ್ನ ರೂಪವನ್ನು ನೋಡುತ್ತಾ ನಿಂತು ಬಿಟ್ಟರೆ ಏನು ಮಾಡಬೇಕೆಂದ್ರೆ ತೋಚುವುದಿಲ್ಲ ಸಾಗರಿ.
ನೋಡಿ, ಅದೇನೇ ಇರಲಿ ನೋಡಿ ಸಂತೋಷ, ಆದಷ್ಟು ಧೈರ್ಯವಾಗಿ ನಮ್ಮಣ್ಣನ ಹತ್ರ ನಮ್ಮಿಬ್ಬರ ವಿಚಾರ ಹೇಳಿ ನೋಡಿ, ಮುಂದೆ ಏನಾಗುತ್ತಿದೆ ಅಂತ ಆಮೇಲೆ ಗೊತ್ತಾಗುತ್ತದೆ. ಆ ವಿಧಿ ಬರಹದಲ್ಲಿ ಹೇಗಿದೆಯೋ ಹಾಗಾಗುತ್ತದೆ.
ಸಾಗರಿ, ಈ ಮದುವೆಗೆ ನಿನ್ನ ಅಣ್ಣ ಒಪ್ಪಲಿಲ್ಲ ಅಂದರೆ?
ಒಪ್ಲಿಲ್ಲ ಅಂದ್ರೆ ಯಾರೇನು ಮಾಡೋದಕ್ಕೆ ಸಾಧ್ಯ? ಅವನು ಆಡಿಸಿದಂತೆ ಆಡಲೇಬೇಕು ನಾವೆಲ್ಲ.
ಸಾಗರಿ, ನಿನ್ನ ಮಾತಿನ ಅರ್ಥ ಅಂದಾಗ ನಾನು ನೀನು ದೂರ ಆಗಬೇಕೆಂದು ಅದೇ ಜನ್ಮದಲ್ಲಿಯೇ ಸಾಧ್ಯವಿಲ್ಲ. ನಿನ್ನ ತಂದೆ ಮತ್ತು ನಿನ್ನಣ್ಣನ ಕಾಲಿಲ್ಲಾದರೂ ನನ್ನ ಕೈ ಹಿಡಿಯುತ್ತೇನೆ ಸಾಗರಿ.
ಸಂತೋಷ್, ಯಾಕೆ ಈ ರೀತಿ ಮಾತಾಡ್ತಿದ್ರ? ಆ ದೇವರು ಕೂಡ ನಮ್ಮನ್ನ ದೂರ ಮಾಡಬೇಕೆಂಬ ಆಸೆ ಉಳಿಲಿಲ್ಲ. ಅವನಿಗೆ ಕೂಡ ಸ್ವಲ್ಪ ಆದ್ರೂ ಅಂತಃಕರಣೆ ಇದ್ದೇ ಇರ್ತದೆ.
ಅಷ್ಟೊಂದು ಧೈರ್ಯ ನಿನ್ನಲ್ಲಿದ್ದರೆ ಸಾಕು ಸಾಗರಿ. ಸಾಗರಿ, ಅದು ನೋಡಲಿ, ಅರಳಿರುವ ಹೂವುಗಳ ಮೇಲೆ ದುಂಬಿಗಳ ಸಾಲು.
ಹೌದು ಸ್ವಾಮಿ, ಅದು ಅಲ್ಲಿ ನೋಡಿ, ಆ ಕೋಗಿಲೆ ಅದೆಷ್ಟು ಮುದ್ದಾಗಿ ಕುಹು ಅಂತ ಕೂಗ್ತಾ ಇದೆ ಅಲ್ವಾ?
ಈ ಬೃಂದಾವನದಲ್ಲಿ ಹಕ್ಕಿಗಳ ಚಿಲಿಪಿಲಿ ಗಾನ ಕೇಳಿ ಕೇಳಿದೀಯಾ? ಈ ಹಕ್ಕಿಗಳಂತೆ ನಾವಿಬ್ಬರು ಜೋಡಿ ಹಕ್ಕಿಗಳ ಆಡೋಣವೇ ಈ ಬೃಂದಾವನದಲ್ಲಿ ಆಡೋಣ.
ಆಯ್ತು ಸಂತೋಷ್, ಹಾಗೆ ಆಗ್ಲಿ.
ಹೃದಯಗಳ ತಾಳಕ್ಕೆ ಶೃಂಗಾರ ಕಾವ್ಯಕ್ಕೆ.